ಓಂ ಗಂ ಗಣಪತಿ ನಮಃ. ಇವತ್ತು ಕಡಲೆ ಹಾರ ಗಣಪತಿ ವ್ರತವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಡಲೆ ಹಾರ ಗಣಪತಿ ವ್ರತ ಮಾಡೋದಕ್ಕೆ ಮೊದಲು ಒಂದು ತಾಮ್ರ ತಟ್ಟೆನ ತೊಗೊಂಡು ಅದಕ್ಕೆ ಎರಡು ಹಿಡಿ ಅಷ್ಟು ಅಕ್ಕಿ ಹಾಕಿ, ಆ ಅಕ್ಕಿಯ ಮೇಲೆ ಬಲಮುಖವಾಗಿ ಸ್ವಸ್ತಿಕಾಕ ಸ್ವಸ್ತಿಕನ್ನು ಬರೆದು ನಾಲ್ಕು ದಿಕ್ಕಿಗೆ ಕುಂಕುಮದಿಂದ ಕುಂಕುಮವನ್ನು ಹಾಕಿ ಓಂ ಗಂ ಗಣಪತಿ ಅಂತ ಹೇಳಿ ನಮಸ್ಕಾರ ಮಾಡಿ ಅದರ ಮೇಲೆ ಎರಡು ವೀಳ್ಯದೆಲೆ ಇಟ್ಟು, ವೀಳ್ಯದೆಲೆ ಮತ್ತು ಅಡಿಕೆ ಬಟ್ಟನ್ನು ಇಟ್ಟು, ವೀಳ್ಯದೆಲೆ ಮತ್ತು ಅಡಿಕೆ ಬಟ್ಟೆಗೆ ವಿಭೂತಿ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿ ಅನಂತರ ನಿಂತಿರೋ ಗಣಪತಿ, ಈ ವ್ರತಕ್ಕೆ ನಿಂತಿರೋ ಗಣಪತಿ ಇದ್ದರೆ ಶ್ರೇಷ್ಠ. ಇಲ್ಲ ಅಂದರೆ ಮನೇಲಿ ಯಾವ ಗಣಪತಿ ಆದ್ರೂ ತೊಗೋಬೋದು. ಅದೂ ಇಲ್ಲ ಅಂತಂದರೆ ಅಡಿಕೆ ಬೊಟ್ಟನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಅದಕ್ಕೋಸ್ಕರ ನಾನು ಅಡಿಕೆ ಬೊಟ್ಟನ್ನು ಇಟ್ಟು ತೋರಿಸ್ತಾ ಇದ್ದೀನಿ. ಗಣಪತಿನ ಷೋಡೋಪಚಾರದಿಂದ ಪ್ರತಿಷ್ಠಾಪನೆ ಮಾಡಿ ಗಣ ಅರ ವಿಭೂತಿಯ ಕುಂಕುಮವನ್ನು ಹಚ್ಚಿ ಆನಂತರ ಇಪ್ಪತ್ತೊಂದು ಸಾರಿ ಅರಿಶಿನವನ್ನು ಗಣಪತಿಯ ಮೇಲೆ ಓಂ ಗಂ ಗಣಪತಿ ಅಂತ ಹೇಳಿ ಅರಿಶಿನವನ್ನು ಗಣಪತಿಯ ಮೇಲೆ ಹಾಕಬೇಕು. ಅದಾದ ನಂತರ ಗಣಪತಿಗೆ ಇಪ್ಪತ್ತೊಂದು ಹೊಂಗನೂಲು, ಇಪ್ಪತ್ತೊಂದು ಕಡಲೆ ಹಾ ಕಡಲೆ ಹಾರ ಬತ್ತಿ ಹಾಕಬೇಕು. ಹೊಂಗನೂಲು ಅಂದರೆ ನಾನು ದಾರ ತೋರಿಸಿದ್ದೀನಲ್ಲ, ಹಳದಿ ಅಥವಾ ಬಿಳಿ ದಾರವನ್ನು ಇಪ್ಪತ್ತೊಂದು ಸುತ್ತು ಸುತ್ತಕೊಂಡು ಅದಕ್ಕೆ ಅರಿಶಿನವನ್ನು ಹಚ್ಚಿ ಗಣಪತಿಗೆ ಬಲಭಾಗಕ್ಕೆ ಜನಿವಾರ ಹಾಕೋತೀವಲ್ಲ ಆ ರೀತಿ ಗಣಪತಿಗೆ ಹಾಕಬೇಕು. ಅದಾದ ನಂತರ ಇಪ್ಪತ್ತೊಂದು ಕಡಲೆಕಾಳನ್ನು ಹಾರ ಹಾರ ಸೂಜಿಯಿಂದ ಪೋಣಿಸಿ ಹಾರ ರೀತಿ ಮಾಡಿ ಗಣಪತಿಯ ಮೇಲೆ ಹಾಕಬೇಕು. ಅದಾದಮೇಲೆ ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹೂವು ಹಾಕಿ ಗಣಪತಿಯನ್ನು ಅಲಂಕಾರ ಮಾಡಿ ಗಣಪತಿಗೆ ಪ್ರಿಯವಾದ ಮೋದಕ, ಸಿಹಿ ತಿಂಡಿ, ಮೋದಕ, ಕಡುಬು ಮಾಡಿ ಪ್ರಸಾದವಾಗಿ ನೈವೇದ್ಯವನ್ನು ಮಾಡಬೇಕು. ಇದೆಲ್ಲ ಆಮೇಲೆ ಧೂಪ, ದೀಪ, ಉದ್ಬತ್ತಿ, ಕರ್ಪೂರ, ಕಾಯಿ ಎಲ್ಲ ಪೂಜೆಯನ್ನು ಮಾಡಿ ಆದಮೇಲೆ ನೀವು ಸಂಕಲ್ಪ ಮಾಡಬೇಕು. ಸಂಕಲ್ಪ ಹೇಗೆ ಮಾಡಬೇಕು ಅಂದರೆ, ನಿಮ್ಮ ಬಲಗ ಬ ಕೆಳಗಡೆ ಒಂದು ಆಸನ ಹಾಸಿ ಕೆಳಗಡೆ ಕೂತ್ಕೊಂಡು ನಿಮ್ಮ ಬಲ ತೊಡೆ ಮೇಲೆ ಬಲಗೈಯನ್ನಿಟ್ಟು ಆ ಬಲಗೈಯ ಮೇಲೆ ಇಪ್ಪತ್ತೊಂದು ಮುಕ್ ಆಗದೇ ಇರೋ, ಅಂದರೆ ಮುರಿದೇ ಇರೋ ಗ ಅಕ್ಕಿನ ಅಕ್ಷತೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಬಲಗೈಯ ಮೇಲೆ ಎಡಗೈಯನ್ನು ಇಟ್ಟು ನೀವು ಯಾವ ಕಾರಣಕ್ಕಾಗಿ ಈ ವ್ರತವನ್ನು ಮಾಡ್ತಿದ್ದೀರಾ ಅನ್ನೋ ಸಂಕಲ್ಪ ಮಾಡಿ ನಿಮ್ಮ ಕುಲದೇವತೆಯನ್ನು ನೆನೆಸ್ಕೊಂಡು ಗಣಪತಿಯನ್ನು ನೆನೆಸ್ಕೊಂಡು ಸಂಕಲ್ಪ ಮಾಡಿ ಗಣಪತಿಯ ಮೇಲೆ ಹಾಕಿ ನೀವು ನಮಸ್ಕಾರ ಮಾಡಬೇಕು. ಅದಾದ ಮೇಲೆ ಇದು ಇದನ್ನು ನಾಳೆಯಿಂದ ಇಪ್ಪತ್ತೊಂದು ದಿನ ಒಂದು ದಿನನೂ ಬಿಡಲಾರದೆ ಈ ವ್ರತವನ್ನು ಮಾಡಬೇಕು. ನೆನಪಿರಲಿ, ಒಂದು ದಿನನೂ ಬಿಡೋ ಹಾಗಿಲ್ಲ. ಇನ್ ಕೇಸ್ ಮುಟ್ಟ ಆದರೆ ನೀವು ನಿಮ್ಮ ಮದುವೆ ಆದರೆ ಗಂಡ ಅಥವಾ ನಿಮ್ಮ ತಾಯಿ, ಮದುವೆ ಆಗಿಲ್ಲ ಅಂದರೆ ನಿಮ್ಮ ತಾಯಿ ಕೂಡ ಮಾಡಬಹುದು. ಇದಾದ ಮೇಲೆ ಲಾಸ್ಟ್ನೇ ದಿನ ಅಂದರೆ ಇಪ್ಪತ್ತೊಂದನೇ ದಿನ ಮನೆಯಲ್ಲಿ ಇಪ್ಪತ್ತೊಂದು ಮೋದಕ ಮಾಡಿ ನಿಮ್ಮ ದಂಪತಿಗಳನ್ನು ಕರೆಸಿ ಅವರ ಆಶೀರ್ವಾದ ಅವರಿಗೆ ಕೊಟ್ಟು, ಅಂದರೆ ಗಣ ಊಟ ಮಾಡಿಸಿ, ಉಪ ಉಪ ಉಪಚಾರ ಮಾಡಿಸಿ ಅವರಿಗೆ ಅರಿಶಿನ, ಕುಂಕುಮ, ಸೀರೆ, ಬಟ್ಟೆ ಕಟ್ಟು ಅವರ ಆಶೀರ್ವಾದವನ್ನು ಪಡ್ಕೊಂಡು ಕಟ್ಕೋಬೇಕು. ಮ ಅದಾದಮೇಲೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪಂಚೆ, ಶಲ್ಲೆ, ಇಪ್ಪತ್ತೊಂದು ಮೋದಕ, ದಕ್ಷಿಣೆ, ತಾಂಬೂಲವನ್ನು ಆ ಪೂಜಾರಿ ಕೊಟ್ಟು ಗಣಪತಿಯ ವ್ರತವನ್ನು ನಾನು ಮಾಡಿದ್ದೀನಿ, ನನಗೆ ಎಲ್ಲವನ್ನು ಕೊಡು, ನನ್ನ ಜೊತೆಗೆ ನಿಲ್ಲು ಅಂತ ಹೇಳಿ ಗಣಪತಿಯನ್ನು ಬೇಡಿಕೊಂಡು ಈ ವ್ರತವನ್ನು ಮುಗಿಸ್ಬೇಕು. ಇದು ಈ ರೀತಿಯಾಗಿರೋ ಈ ವ್ರತದ ಮಹಿಮೆ ಮತ್ತು ವಿಧಾನ. ಸರಿಯಾಗಿ ಮಾಡಿ ಮತ್ತು ಎಲ್ಲದಕ್ಕಿಂತ ನಿಮ್ಮ ತನು ಮನವನ್ನು ಗಣಪತಿಗೆ ಅರ್ಪಿಸಿ ಪೂಜೆಯನ್ನು ಮಾಡಿ. ನಾನು ಕೆಲವು ಸ್ತೋತ್ರಗಳನ್ನು ಇದರಲ್ಲಿ ಹಾಕಿದ್ದೀನಿ. ನೀವು ಯಾವುದು ಅಷ್ಟೋತ್ತರವನ್ನು ಆಡಿ ಅಥವಾ ಮಕ್ಕಳಿಗೋಸ್ಕರ ಮಾಡ್ತೀವಿ ಸಂತಾನ ಗಣಪತಿ, ಇಲ್ಲ ಗಣ ಗಣನಾಥ ಸ್ತೋತ್ರ, ರೋಗ ನಿವಾರಣಾ ಸ್ತೋತ್ರವನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ತೋರಿಸಿದ್ದೀನಿ. ಈ ರೀ ಈ ರೀತಿಯಾಗಿ ಗಣಪತಿಯನ್ನು ಪೂಜಿಸಿ ನಾಳೆಯಿಂದ ಇಪ್ಪತ್ತೊಂದು ದಿನ ಗಣಪತಿಯನ್ನು ಭಯಭಕ್ತಿಯಿಂದ ಪೂಜಿಸಿ ನಾಳೆ ಇಪ್ಪತ್ತೊಂದು ಮೋದಕವನ್ನು ಮಾಡಿ ಗಣಪತಿಗೆ ಅರ್ಪಿಸಿ ಶುಭವಾಗಲಿ. ಇದರ ಕಂಪ್ಲೀಟ್ ಮಾಹಿತಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ಏನಾದರೂ ತಿಳಿದೇ ಹೋದರೆ ಕಮೆಂಟ್ ಮಾಡಿ, ಅದರಲ್ಲಿ ಕ್ವಶನ್ಸ್ ಮಾಡಿ ನಾನು ಆನ್ಸರ್ ಮಾಡ್ತೀನಿ. ಮತ್ತು ಮತ್ತೆ ಹೇಳ್ತಾ ಇದ್ದೀನಿ, ಇವು ನಾಳೆ ನಾಳೆಯಿಂದ ಇಪ್ಪತ್ತೊಂದು ದಿನ ಇದನ್ನು ತಪ್ಪದೇ ಈ ವ್ರತವನ್ನು ಮಾಡಿ, ನಾಳೆ ಇಪ್ಪತ್ತೊಂದು ಮೋದಕವನ್ನು ಮಾಡಿ ಗಣಪತಿಗೆ ಅರ್ಪಿಸಿ, ಕೊನೆಯ ದಿನ ಮನೆಯಲ್ಲಿ ಇಪ್ಪತ್ತೊಂದು ಮೋದಕ ಮತ್ತು ದೇವಸ್ಥಾನಕ್ಕೆ ಇಪ್ಪತ್ತೊಂದು ಮೋದಕವನ್ನು ಮಾಡಬೇಕು. ದಂಪತಿಯನ್ನು ಕರೆಸಿ ಅವರಿಗೆ ದ ಮೋದಕ ಮತ್ತು ಆಯರಿ ಕೊಡ್ತೀವಲ್ಲ, ಅದನ್ನು ಕೊಟ್ಟು ಅವ್ರ ಅವರ ಆಶೀರ್ವಾದ ತಗೋರಿ. ಮತ್ತು ಗುಡಿಗೆ ಹೋಗಿ ಪೂಜಾರಿಗೆ ತಾಂಬೂಲ ಸಹಿತ ಗಣಪತಿಗೆ ಶಲ್ಲೆ, ಪಂಚೆ, ಮೋದಕ, ಕಾಯಿ, ದಕ್ಷಿಣೆಯನ್ನು ಕೊಟ್ಟ ಈ ವ್ರತವನ್ನು ನಾನು ಈ ರೀತಿ ಮಾಡಿದ್ದೀನಿ, ಅದನ್ನು ಕಂಪ್ಲೀಟ್ ಮಾಡಪ್ಪ, ನನಗೆ ವರ ಕೊಡಪ್ಪ, ನನ್ನ ಜೊತೆಗೆ ನಿಲ್ಲಪ್ಪ ಅಂತ ಕೇಳಿಕೊಂಡು ಈ ವ್ರತವನ್ನು ಮುಗಿಸಿ. ಇದು ಈ ರೀ ಇದೇ ವಿಧಾನದಲ್ಲಿ ನೀವು ಈ ವ್ರತವನ್ನು ಮಾಡಬೇಕು. ಏನಾದರೂ ತಿಳಿದೇ ಹೋದರೆ ಕಮೆಂಟ್ ಮಾಡಿ. ಆದರೆ ತಪ್ಪು ತಪ್ಪಾಗಿ ಯಾವುದೇ ವ್ರತಗಳನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀ ವರದ ಗಣೇಶ ಗಣೇಶ ಚತುರ್ಥಿಯ ಶುಭಾಶಯಗಳು.